Charlie 777, Saptasagaradaache ಎಲ್ಲೋನಂತ ಹಿಟ್ ಮೂವಿಗಳನ್ನ ಕೊಟ್ಟ ರಕ್ಷಿತ್ ಶೆಟ್ಟಿ ಹಿಂದೊಂದು ದಿನ ಊಟಕ್ಕೂ ಪರದಾಡಿದ್ರು ಗೊತ್ತಾ? ನೋಡೋಕೆ ಶ್ರೀಮಂತ ಕುಟುಂಬದಿಂದ ಬಂದ ಹಾಗೆ ಕಾಣುವ ರಕ್ಷಿತ್ ಶೆಟ್ಟಿ ಪ್ರಾರಂಭದಲ್ಲಿ ಅನುಭವಿಸಿದ ಕಷ್ಟಗಳು ಅಷ್ಟಿಷ್ಟಲ್ಲ. 2 ವರ್ಷಗಳಿಂದ ಮರೆಯಾದ ರಕ್ಷಿತ್ ಶೆಟ್ಟಿಯ ಪ್ಲಾನ್ ಏನು? ಯಾವುದೇ ಸೋಷಿಯಲ್ ಮೀಡಿಯಾಗಳಲ್ಲೂ ಆಕ್ಟಿವ್ ಇಲ್ಲದೆ ದೊಡ್ಡದಾಗಿ ಏನಾದರೂ ಪ್ಲಾನ್ ಮಾಡ್ತಿದ್ದಾರಾ? ಬನ್ನಿ ಸ್ನೇಹಿತರೆ, ರಕ್ಷಿತ್ ಶೆಟ್ಟಿಯ ಅಪ್ಕಮಿಂಗ್ ಮೂವಿ ಮತ್ತು ರಕ್ಷಿತ್ ಶೆಟ್ಟಿ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟಾಗ ಅನುಭವಿಸಿದ ಕಷ್ಟಗಳು, ಇವರ ಜೀವನದ ಕಥೆಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ Daily Mix Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಕ್ಷಿತ್ ಶೆಟ್ಟಿ ಉಡುಪಿಯಲ್ಲಿ 6 ಜೂನ್ 1983ರಲ್ಲಿ ತುಳು ಮಾತನಾಡುವ ಒಂದು ಬಂಟ ಕುಟುಂಬದಲ್ಲಿ ಜನಿಸ್ತಾರೆ. ಬಂಟ ಕುಟುಂಬ ಅಂದರೆ ಅದು ಒಂದು ಭಾರತೀಯ ಸಮುದಾಯ. ತುಳು ಭಾಷೆ ಮಾತನಾಡುತ್ತಾ ಕರ್ನಾಟಕದ ಕರಾವಳಿ ಪ್ರದೇಶದಲ್ಲಿ ವಾಸ ಮಾಡುತ್ತಾರೆ. ರಕ್ಷಿತ್ ಶೆಟ್ಟಿಯವರು ಉಡುಪಿಯಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಮುಗಿಸುತ್ತಾರೆ. ಇವರಿಗೆ ಒಬ್ಬರು ಅಣ್ಣ ಮತ್ತು ಒಬ್ಬರು ಅಕ್ಕ ಇದ್ದಾರೆ. ರಕ್ಷಿತ್ ಶೆಟ್ಟಿ ಚಿಕ್ಕವರಿದ್ದಾಗ ಅವರ ಅಣ್ಣ ಸಿನಿಮಾ ಕ್ಯಾಸೆಟ್ಗಳನ್ನು ತಂದು ಸಿನಿಮಾ ನೋಡುತ್ತಿದ್ದರಂತೆ. ಸಿನಿಮಾಗಳನ್ನು ನೋಡುತ್ತಿದ್ದ ರಕ್ಷಿತ್ ಶೆಟ್ಟಿಯವರಿಗೆ ನಾನು ದೊಡ್ಡವನಾದ ಮೇಲೆ ಹೀರೋ ಆಗಬೇಕು ಎನ್ನುವ ಕನಸು ಚಿಕ್ಕ ವಯಸ್ಸಿನಿಂದಲೇ ಅವರ ಮನಸ್ಸಿನಲ್ಲಿ ಚಿಗುರೊಡೆಯುತ್ತದೆ. ತದನಂತರ ರಕ್ಷಿತ್ ಶೆಟ್ಟಿಯವರು ಇಂಜಿನಿಯರಿಂಗ್ ಪದವಿ ಮುಗಿಸಿ ಕೆಲಸ ಹುಡುಕಿಕೊಂಡು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಲ್ಲಿ ಕೆಲಸ ಹುಡುಕಿ ಸಿಂಫನಿ ಅನ್ನುವ ಕಂಪನಿಯಲ್ಲಿ ಕೆಲಸಕ್ಕೆ ಸೇರ್ತಾರೆ. ಒಳ್ಳೆ ಕೆಲಸ ಸಿಕ್ಕರೂ ಮನಸ್ಸಲ್ಲಿ ಏನೋ ಗೊಂದಲ, ಕೆಲಸದಲ್ಲಿ ಅಸಮಾಧಾನ. ಚಿಕ್ಕ ವಯಸ್ಸಿನಿಂದ ಮನಸ್ಸಲ್ಲಿ ಹೀರೋ ಆಗಬೇಕೆಂಬ ಕನಸು ಬೇರು ಬಿಟ್ಟಿತ್ತು. ಆದ್ದರಿಂದ ರಕ್ಷಿತ್ ಶೆಟ್ಟಿ ತಮ್ಮ ಕೆಲಸದ ಬಿಡುವಿನ ಸಮಯದಲ್ಲಿ ಸಿನಿಮಾದ ಇಂಡಸ್ಟ್ರಿಯವರನ್ನ, ಡೈರೆಕ್ಟರ್ಗಳನ್ನ, ಪ್ರೊಡ್ಯೂಸರ್ಗಳನ್ನ ಹೇಗೆ ಸಂಪರ್ಕ ಮಾಡುವುದೆಂದು ಕಂಪ್ಯೂಟರ್ನಲ್ಲಿ ನೋಡ್ತಾ ಇರ್ತಾರೆ. ಹೀಗೆ ಒಂದು ದಿನ ರಕ್ಷಿತ್ ಶೆಟ್ಟಿಯವರಿಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬ ಡೈರೆಕ್ಟರ್ ಅವರು ಪರಿಚಯವಾಗುತ್ತಾರೆ. ರಕ್ಷಿತ್ ಶೆಟ್ಟಿಯವರಿಗೆ ಡೈರೆಕ್ಟರ್ ಅವರ ಪರಿಚಯವಾದ ನಂತರ ಸಿನಿಮಾ ಮಾಡಲೇಬೇಕೆಂಬ ಆಸೆ ಮನಸ್ಸಲ್ಲಿ ಹೆಚ್ಚಾಗುತ್ತದೆ. ಮಾಡುತ್ತಿದ್ದಂಥ ಕೆಲಸ ಬಿಟ್ಟು ಊರಿಗೆ ಬರ್ತಾರೆ. ರಕ್ಷಿತ್ ಶೆಟ್ಟಿ ಬೆಂಗಳೂರಿಗೆ ಬಂದು ಕಂಪ್ನಿಯಲ್ಲಿ ಕೆಲಸ ಮಾಡಿದ್ದು ಕೇವಲ 2 ವರ್ಷ ಮಾತ್ರ. ಕೆಲಸ ಬಿಟ್ಟು ಮನೆಯಲ್ಲಿ 4 ತಿಂಗಳು ರಜೆ ತಗೊಂಡಿದ್ದೀನಿ ಅಂತ ಸುಳ್ಳು ಬೇರೆ ಹೇಳ್ತಾರೆ. ನಂತರ ರಕ್ಷಿತ್ ಶೆಟ್ಟಿ ನಮ್ಮ ಏರಿಯಾಲ್ ಒಂದಿನ ಸಿನಿಮಾದ ಆಡಿಷನ್ಗೆ ಹೋಗ್ತಾರೆ. ರಕ್ಷಿತ್ ಶೆಟ್ಟಿಯ ವಿಭಿನ್ನವಾದ ನಟನೆಯನ್ನ ನೋಡಿ ಸಿನಿಮಾದವರು ಇವರನ್ನು ಆಯ್ಕೆ ಮಾಡ್ಕೋತಾರೆ. ಇಲ್ಲಿಂದ ರಕ್ಷಿತ್ ಶೆಟ್ಟಿಯ ಸಿನಿಮಾ ಪಯಣ ಆರಂಭವಾಗುತ್ತದೆ. ನಮ್ಮ ಏರಿಯಾಲ್ ಒಂದಿನ ಮೂವಿ ಚಿತ್ರ ಬಿಡುಗಡೆಯಾಗುತ್ತದೆ. ಹೊಸ ಹೀರೋ ಆಗಿದ್ದರಿಂದೇನೋ ಈ ಮೂವಿಯನ್ನ ಪ್ರೇಕ್ಷಕರು ಒಪ್ಪಿಕೊಳ್ಳುವುದಿಲ್ಲ. ಆದ್ದರಿಂದ ಮೂವಿ ಫೇಲ್ ಆಯಿತು. ಇದರಿಂದ ರಕ್ಷಿತ್ ಶೆಟ್ಟಿ ಮೊದಲ ಸಿನಿಮಾದಲ್ಲೇ ಸೋಲುತ್ತಾರೆ. ಆದರೂ ತಲೆ ಕೆಡಿಸಿಕೊಳ್ಳದೆ ರಕ್ಷಿತ್ ಶೆಟ್ಟಿ ತುಗ್ಲಕ್ ಸಿನಿಮಾ ಮಾಡ್ತಾರೆ. ಈ ಒಂದು ಸಿನಿಮಾವನ್ನ ಥಿಯೇಟರ್ನಲ್ಲಿ ರಿಲೀಸ್ ಮಾಡೋಕೆ ರಕ್ಷಿತ್ ಶೆಟ್ಟಿ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಹೇಗೋ ಕಷ್ಟಪಟ್ಟು ಸಿನಿಮಾನೇನೋ ರಿಲೀಸ್ ಮಾಡ್ತಾರೆ. ಈ ಸಿನಿಮಾ ಕೈ ಹಿಡಿಯುತ್ತೆ ಅಂದುಕೊಳ್ತಾರೆ. ಆದರೆ ಈ ಸಿನಿಮಾ ಕೂಡ ನಿರಾಶೆಯುಂಟು ಮಾಡುತ್ತದೆ. ಥಿಯೇಟರ್ ಖಾಲಿ ಖಾಲಿ ಆಗಿರೋದನ್ನ ನೋಡಿದ ರಕ್ಷಿತ್ ಶೆಟ್ಟಿ ಒಂದು ಕ್ಷಣ ಸಿನಿಮಾದ ಮೇಲಿನ ಮನಸ್ಸನ್ನು ತೆಗೆದುಹಾಕುತ್ತಾರೆ. ಸಿನಿಮಾಗೆ ಹಾಕಿದ ಹಣ ಪೂರ್ತಿ ಹೋಯಿತು, ಹಾಕಿದಂತ ಹಣ ಕೂಡ ಬರಲಿಲ್ಲ. ಈ ಕಡೆ ಕೆಲಸನೂ ಇಲ್ಲ, ಕೈಯಲ್ಲಿ ಹಣ ಇಲ್ಲ, ಮನೆ ಬಾಡಿಗೆ ಊಟಕ್ಕೂ ಹಣ ಇಲ್ಲದ ಹಾಗೆ ಆಯಿತು. ಇಷ್ಟೆಲ್ಲ ಆದಾಗ ರಕ್ಷಿತ್ ಶೆಟ್ಟಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರಂತೆ. ಇದಾದ ನಂತರ ರಕ್ಷಿತ್ ಶೆಟ್ಟಿಗೆ ಅದೃಷ್ಟ ಅನ್ನುವ ಹಾಗೆ ಒಂದು ಸಿನಿಮಾದ ಆಫರ್ ಬರುತ್ತೆ. ಅಕಸ್ಮಾತ್ ಆಗಿ ನಿರ್ದೇಶಕ ಸುನೀಲ್ ಅವರ ಪರಿಚಯವಾಗುತ್ತದೆ. ಸುನೀಲ್ ರವರು ರಕ್ಷಿತ್ ಶೆಟ್ಟಿಯನ್ನು ಭೇಟಿ ಮಾಡಿ ನೀವೇ ನಮ್ಮ ಸಿನಿಮಾದ ಹೀರೋ ಎಂದು ಹೇಳುತ್ತಾರೆ.
ಆಗ ಸತತ 2 ಮೂವಿನಲ್ಲಿ ಫೇಲ್ ಆದ ರಕ್ಷಿತ್ ಶೆಟ್ಟಿ ಹಿಂದು ಮುಂದೆ ನೋಡದೆ ಸಿನಿಮಾ ಮಾಡಲು ಒಪ್ಪಿಕೊಳ್ತಾರೆ. ಅದು ಯಾವ ಸಿನಿಮಾ ಅಂದರೆ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ. ಈ ಸಿನಿಮಾದ ಕತೆ ರಕ್ಷಿತ್ ಶೆಟ್ಟಿಗೆ ತುಂಬಾ ಇಷ್ಟ ಆಗುತ್ತಂತೆ. ಸಿನಿಮಾ ಮಾಡಲು ಹಣ ಇಲ್ಲದೆ ಅಲ್ಲಿ ಇಲ್ಲಿ ಕಿತ್ತಾಡಿ 30 ಲಕ್ಷ ಸೇರಿಸಿ ಅದರಲ್ಲಿ ಈ ಒಂದು ಹಣದಲ್ಲಿ ಸಿನಿಮಾ ಮಾಡ್ತಾರೆ. ಸಿನಿಮಾದ ಚಿತ್ರೀಕರಣ ಮುಗಿದ ನಂತರ ಸಿನಿಮಾದ ಮೇಲಿನ ಜನರ ಅಭಿಪ್ರಾಯವನ್ನು ತಿಳಿಯಲು ಟ್ರೇಲರ್ ಬಿಡುಗಡೆ ಮಾಡುತ್ತಾರೆ. ಸಿನಿಮಾದ ಟ್ರೇಲರ್ ಬಿಡುಗಡೆಯಾಗಿ ಪ್ರೇಕ್ಷಕರು ಇಷ್ಟಪಟ್ಟು ಟ್ರೆಂಡ್ ಆಗುತ್ತದೆ. ನಂತರ ಸಿನಿಮಾ ಬಿಡುಗಡೆಯಾಗಿ ಪ್ರೇಕ್ಷಕರೆಲ್ಲ ಇಷ್ಟಪಟ್ಟು ಒಳ್ಳೆಯ ಪ್ರದರ್ಶನ ಕಂಡು ಸೂಪರ್ ಹಿಟ್ ಸಿನಿಮಾವಾಗುತ್ತದೆ. ಈ ಸಿನಿಮಾ ರಕ್ಷಿತ್ ಶೆಟ್ಟಿಗೆ ಒಳ್ಳೆಯ ಹೆಸರನ್ನು ತಂದುಕೊಡುತ್ತದೆ. ರಕ್ಷಿತ್ ಶೆಟ್ಟಿಯವರು ಸಿನಿಮಾದಿಂದ ಬಂದ ಹಣವನ್ನು ಸಾಲ ಕೊಟ್ಟವರಿಗೆ ವಾಪಸ್ ಕೊಟ್ಟು ಸಾಲ ತೀರಿಸುತ್ತಾರೆ. ನಂತರ ರಕ್ಷಿತ್ ಶೆಟ್ಟಿ ಉಳಿದವರು ಕಂಡಂತೆ, ಬಹುಪರಾಕ್, ವಾಸ್ತು ಪ್ರಕಾರ, ರಿಕ್ಕಿ, ಗೋಧಿ ಬಣ್ಣದ ಸಾಧಾರಣ ಮೈಕಟ್ಟು ಈ ರೀತಿಯ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡುತ್ತಾ ಬರ್ತಾರೆ. ಅದರಲ್ಲೂ ಅವರಿಗೆ ಬ್ರೇಕ್ ತಂದುಕೊಟ್ಟ ಸಿನಿಮಾ, ಒಳ್ಳೆಯ ಸಕ್ಸಸ್ ಅನ್ನು ತಂದುಕೊಟ್ಟ ಸಿನಿಮಾ ಅಂದರೆ ರಿಷಬ್ ಶೆಟ್ಟಿ ನಿರ್ದೇಶನದ ಕಿರಿಕ್ ಪಾರ್ಟಿ. ಇದು ಸಖತ್ ಸದ್ದನ್ನು ಮಾಡುತ್ತದೆ. ಕಾಲೇಜ್ ಹುಡುಗರೆಲ್ಲ ಇಷ್ಟಪಟ್ಟು ನೋಡಿ ಮತ್ತೊಮ್ಮೆ ನೋಡಬೇಕು, ಆ ರೀತಿ ಸಿನಿಮಾ ಮಾಡಿದ್ದಾರೆ ಎಂದು ಹೇಳುತ್ತಾರೆ. ಆ ರೀತಿ ಈ ಸಿನಿಮಾ ಮೂಡಿ ಬಂದಿತ್ತು. ಈ ಸಿನಿಮಾದಿಂದ ರಕ್ಷಿತ್ ಶೆಟ್ಟಿ ಸ್ಟಾರ್ ನಟರಾದರು. ಸಿಂಪಲ್ ಹುಡುಗನಿಂದ ಸಿಂಪಲ್ ಸ್ಟಾರ್ ಆದರು. ಈ ಸಿನಿಮಾದಿಂದ ರಶ್ಮಿಕಾ ಮಂದಾನ ಕೂಡ ಬೆಳಕಿಗೆ ಬಂದರು. ಈ ಅವಕಾಶದಿಂದ ರಶ್ಮಿಕಾ ಮಂದಾನಾಗೆ ಹಲವಾರು ಸಿನಿಮಾಗಳ ಆಫರ್ ಕೂಡ ಬರುತ್ತವೆ. ಕಿರಿಕ್ ಪಾರ್ಟಿ ಸಿನಿಮಾದಿಂದ ಒಳ್ಳೆಯ ಪರಿಚಯ ಆಗಿ ರಕ್ಷಿತ್ ಶೆಟ್ಟಿ ಮತ್ತೆ ರಶ್ಮಿಕಾ ಮಂದಣ್ಣ ಪ್ರೀತಿ ಮಾಡಲು ಶುರು ಮಾಡ್ತಾರೆ. ನಂತರ ಎಂಗೇಜ್ಮೆಂಟ್ ಕೂಡ ಆಗುತ್ತೆ. ಕೆಲವು ಕಾರಣಗಳಿಂದ ನಡೆದ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗುತ್ತದೆ. ಇಬ್ಬರು ಕೂಡ ದೂರ ಆಗ್ತಾರೆ. ನಂತರ ರಕ್ಷಿತ್ ಶೆಟ್ಟಿಯವರು ಅವನೇ ಶ್ರೀಮನ್ನಾರಾಯಣ, 777 ಚಾರ್ಲಿನಂಥ ಪ್ಯಾನ್ ಇಂಡಿಯಾ ಮೂವಿಗಳನ್ನು ಮಾಡ್ತಾರೆ. ಇದರಿಂದ ಒಳ್ಳೆಯ ಸಕ್ಸಸ್ ಪಡೆದು ತಮ್ಮ ಪ್ರತಿಭೆಯನ್ನು ಇಡೀ ದೇಶವೇ ತಿರುಗಿ ನೋಡುವಂತೆ ಮಾಡಿದ್ರು. ಸಪ್ತ ಸಾಗರದಾಚೆ ಎಲ್ಲೋ ಮೂವಿಯನ್ನು ಪಾರ್ಟ್ 1 ಪಾರ್ಟ್ 2 ಮಾಡಿದ್ರು. ಹಿಂದೆ ಊಟಕ್ಕೂ ಪರದಾಡಿದ, ಮನೆ ಬಾಡಿಗೆ ಕಟ್ಟಲು ಸಾಧ್ಯವಾಗದೆ ಸಿನಿಮಾಗಳಲ್ಲಿ ಸತತ ಸೋಲುಗಳನ್ನೇ ನೋಡುತ್ತಿದ್ದ ರಕ್ಷಿತ್ ಶೆಟ್ಟಿ ತಮ್ಮ ನಿರಂತರ ಪ್ರಯತ್ನದಿಂದ ಸಿಂಪಲ್ ಎಂಟ್ರಿಯಿಂದ ಸಿಂಪಲ್ ಸ್ಟಾರ್ ಆದರು. ಈಗ 2 ವರ್ಷಗಳಿಂದ ಯಾವುದೇ ಸೋಷಿಯಲ್ ಮೀಡಿಯಾಗಳಲ್ಲಿ ಆಕ್ಟಿವ್ ಇಲ್ಲ. ಮತ್ತೆ ಯಾರಿಗೂ ಕಾಣದೆ ಏನು ಮಾಡುತ್ತಿದ್ದಾರೆ? ಒಂದು ಕ್ಲೂ ಮಾತ್ರ ಬಿಟ್ಟು ಹೋಗಿದ್ದಾರೆ, ಅದೇ ರಿಚರ್ಡ್ ಆಂಟನಿ. ಇದನ್ನ ದೊಡ್ಡ ಮಟ್ಟದಲ್ಲಿ ಲಾಂಚ್ ಮಾಡಲಿದ್ದಾರೆ.
ಯಾರು ಬೇಕಾರ ಬರ್ರಿ, ಇವನೊಬ್ಬ ಬೇಡ ಮಾರ.
ಸೊ ಇದಾಗಿತ್ತು ರಕ್ಷಿತ್ ಶೆಟ್ಟಿ ನಡೆದು ಬಂದ ಹಾದಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಹಾಗೆ ನಮ್ಮ Daily Mix Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಿಂದ ನಿರೀಕ್ಷಿಸುವುದು ಕೇವಲ ಒಂದು ಮೆಚ್ಚುಗೆಯನ್ನು ಮಾತ್ರ.